Adani ವಿರುದ್ಧ ಅರೆಸ್ಟ್ ವಾರೆಂಟ್ ಏನಿದರ ಹಿಂದಿನ ಕಾರಣ? ಸ್ನೇಹಿತರೆ, ಅದಾನಿಯವರಿಗೆ ಅಮೆರಿಕದ ಎರಡು ಸಂಸ್ಥೆಗಳಾದ ಯುನೈಟೆಡ್ ಸ್ಟೇಟ್ಸ್ ಅಟಾರ್ನಿ ಆಫೀಸ್ ಮತ್ತು ಸೆಕ್ಯುರಿಟಿ ಎಕ್ಸ್ಚೇಂಜ್ ಕಮಿಷನ್ ಎರಡೂ ಸಂಸ್ಥೆಗಳ ಪ್ರಕಾರ ಅದಾನಿಯವರಿಗೆ ಭಾರತ ಸರ್ಕಾರದ Solar Energy Corporation of India ಅದಾನಿಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಸೋಲಾರ್ ಪ್ರಾಜೆಕ್ಟನ್ನು ನೀಡಿತು. ಇಲ್ಲಿ ಈ ಒಂದು ಪ್ರಾಜೆಕ್ಟನ್ನು ಕೈ ಎತ್ತಿಕೊಂಡ ಅದಾನಿ ಸಂಸ್ಥೆಯು ಯೂನಿಟ್ಗೆ ಎರಡು ಪಾಯಿಂಟ್ ಒಂಬತ್ತು ಎರಡು ರೂಪಾಯಿಗಳ ಪ್ರಕಾರ ಮಾರಲು ಒಪ್ಪಿತು. ಆದರೆ ಇದು ಅತಿಯಾದ ಬೆಲೆಯಾದ ಕಾರಣ ಸರ್ಕಾರದ ಯಾವುದೇ ಸಂಸ್ಥೆಯು, ವಿದ್ಯುತ್ ಸಂಸ್ಥೆಗಳು ಇದನ್ನು ಕೊಂಡುಕೊಳ್ಳಲು ಮುಂದಾಗಲಿಲ್ಲ. ಇದು ಅರಿತುಕೊಂಡ ಅದಾನಿ ಸಂಸ್ಥೆಯು ಭಾರಿ ನಷ್ಟ ಉಂಟಾಗುತ್ತೆ ಎಂದು ತಿಳಿದು ಆ ಕೆಲವು ಪ್ರಮುಖರಿಗೆ ಭಾರಿ ಮೊತ್ತದ ಲಂಚವನ್ನು ನೀಡಿತು ಎಂಬುದು ಯುನೈಟೆಡ್ ಸ್ಟೇಟ್ಸ್ನ ಆ ಎರಡು ಸಂಸ್ಥೆಗಳ ವಾದ. ಆದರೆ ಆ ಎರಡು ಸಂಸ್ಥೆಗಳು ಈ ಒಂದು ಸುದ್ದಿಯನ್ನು ಪ್ರಮುಖವಾಗಿ ಕಾಣಲು ಕಾರಣವೆಂದರೆ, ಈ ಅದಾನಿ ಸಂಸ್ಥೆಯು ಅಮೇರಿಕದ ಜನರಿಗೆ ಸುಳ್ಳು ಸುದ್ದಿಯನ್ನು ನೀಡಿ ಇನ್ವೆಸ್ಟ್ಮೆಂಟನ್ನು ರೈಸ್ ಮಾಡಿದೆ ಎಂದು ಆ ಒಂದು ಸಂಸ್ಥೆಯ ವಾದವಾಗಿದೆ. ಆದರೆ ಇದು ಯಾವುದೇ ತರಹದ ಆಧಾರವಿರುವುದಿಲ್ಲ ಎಂದು ಅದಾನಿ ಸಂಸ್ಥೆಯು ಕೂಡ ಹೇಳಿದೆ. ಈ ನ್ಯೂಸ್ ಹೊರಬೀಳದಂತೆ ಅದಾನಿ ಸಂಸ್ಥೆಯ ಷೇರು ಮಾರುಕಟ್ಟೆಯಲ್ಲಿ ಭಾರೀ ತಲ್ಲಣವೇ ಉಂಟಾಗಿದೆ ಅಂತಲೇ ಹೇಳ್ಬೋದು. ದಿನಕ್ಕೆ ಇಪ್ಪತ್ತೆರಡು ಪಾಯಿಂಟ್ ಆರು ಒಂದು ಪರ್ಸೆಂಟೇಜಷ್ಟು ಇಳಿದಿದೆ. ಅದಲ್ಲದೆ ಅದಾನಿ ನೆಟ್ವರ್ತಲ್ಲಿ ಹತ್ತು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಅಂದರೆ ಎಂಬತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತಾರು ಕೋಟಿಗೆ ಇಳಿದಿದೆ. ಇಲ್ಲಿ ಕಾಣುತ್ತಿರುವ ಕೊನೆ ಪ್ರಶ್ನೆ, ಅದಾನಿಯನ್ನು ಯು ಎಸ್ ಅರೆಸ್ಟ್ ವಾರೆಂಟ್ ಮೂಲಕ ಅರೆಸ್ಟ್ ಮಾಡಲು ಸಾಧ್ಯವೇ ಎಂದು ಕೇಳಿದರೆ ಸ್ನೇಹಿತರೆ, ಇದು ಕಷ್ಟ ಅಸಾಧ್ಯ. ಕಾರಣ, ಅದಾನಿ ಭಾರತದ ಪ್ರಜೆಯಾಗಿದ್ದು ಇಲ್ಲಿನ ಪ್ರಜೆಗೆ ಅಮೆರಿಕದ ನ್ಯಾಯ ಸಂಸ್ಥೆಯ ಯಾವುದೇ ಅಧಿಕಾರವಿರುವುದಿಲ್ಲ. ಆದರೆ ಇಲ್ಲಿ ಅಮೆರಿಕ ಮತ್ತು ಭಾರತ ಒಂದು ಟ್ರೀಟಿಯನ್ನು ಮಾಡಿಕೊಂಡಿದೆ. ಆ ಟ್ರೀಟಿ ಯಾವುದಂದರೆ ಟ್ರೀಟಿ ಎಂದು.
ಎಕ್ಸ್ಟ್ರಾಡಿಷನ್.
ಇದರ ಪ್ರಕಾರ ಅಮೆರಿಕ ಸರ್ಕಾರವು ಭಾರತ ಸರ್ಕಾರಕ್ಕೆ ಒಂದು ಫಾರ್ಮಲ್ ರಿಕ್ವೆಸ್ಟ್ ಮೂಲಕ ಅದಾನಿಯನ್ನು ಅರೆಸ್ಟ್ಗೆ ಅನುವು ಮಾಡಿಕೊಡಿ ಎಂದು ಕೇಳಬೇಕು. ಆದರೆ ಇದು ಕಷ್ಟ ಅಸಾಧ್ಯ. ಒಟ್ಟಿನಲ್ಲಿ ಅದಾನಿಗೆ ಯು ಎಸ್ನ ಅರೆಸ್ಟ್ ವಾರೆಂಟ್ ಯಾವುದೇ ಪರಿಣಾಮ ಬೀರುವುದಿಲ್ಲ. ಆದರೆ ಅವರ ಷೇರು ಮಾರುಕಟ್ಟೆಯಲ್ಲಿ ಷೇರು ಮಾರುಕಟ್ಟೆಗೆ ಭಾರಿ ದೊಡ್ಡ ಪರಿಣಾಮವನ್ನೇ ಉಂಟು ಮಾಡುತ್ತದೆ. ಸ್ನೇಹಿತರೆ, ನನ್ನ ಒಂದು ಪ್ರಯತ್ನಕ್ಕೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.